ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಸರ್, ಹೇಳಿ.
ಸರ್, ಇಂದು ಆಲ್ಟೋ ಒಂದು ಗಾಡಿ ಕಳ್ಸ್ಕೊಡಿದ್ರಲ್ಲ?
ಹೌದು ಸರ್, ಹೇಳಿ ಸರ್.
ಮಾಡಲ್ ಎಷ್ಟು ಗಾಡಿ?
ಸರ್, ಅದು 11 ಸರ್.
ಓನರ್ ಎಷ್ಟಾಗಿದಾರಣ್ಣ ಗಾಡಿ?
ಸರ್, ಓನರು ಸಿಂಗಲ್ ಓನರ್ ಇದೆ, ಬಟ್ ಸೆಕೆಂಡ್ ಓನರ್ಗೆ ಆಗಿದೆ ಸರ್, ಇವಾಗ ರೀಸೆಂಟ್ ಆಯ್ತು.
ಹೌದಾ?
ಹಾಂ.
ಡಾಕ್ಯುಮೆಂಟ್ಸ್ ಏನ ಗಾಡಿದು?
ಡಾಕ್ಯುಮೆಂಟಿಂದು ಸರ್, ನಿನ್ನೆ ಇನ್ಶೂರೆನ್ಸ್ ಹಾಕಿದ್ದೀನಿ.
ಹೊಸ್ದಾಗಿ?
2 ಲಕ್ಷ ID value ಮಾಡಿ ಹಾಕಿದ್ದೀನಿ.
ಹಾಂ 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 ಫ್ರೆಶ್ ಆಗಿ ಮಾಡಿಸಿದ್ರಾ?
ಫ್ರೆಶ್ ಮಾಡಿಸಿದ್ದೀನಿ. ಆಮೇಲೆ ಈ PUC ಬಂದ್ಬಿಟ್ಟು ಒಂದು ವರ್ಷಕ್ಕೆ ಮಾಡಿಸಿದ್ದೀನಿ.
ಹಾಂ ಹಾಂ ಹಾಂ
ಹಾಂ ಸರ್, ಗಾಡಿದು ಎಲ್ಲ ಡಾಕ್ಯುಮೆಂಟ್ ಎಲ್ಲ running condition document sir, fresh documents ಆಗಿದೆ.
ಫೀಚರ್ಸ್ ಏನ ಗಾಡಿದು?
ಫೀಚರ್ಸ್ ಪೂರಾ ಮ್ಯಾನ್ಯುವಲ್ ಇದೆ ಸರ್. ಅಂದ್ರೆ ಪವರ್ ಸ್ಟೇರಿಂಗ್, ಪವರ್ ವಿಂಡೋ ಅಥವಾ ಪವರ್ ವಿಂಡೋ ಇಲ್ಲ. ಏನೋ ಪವರ್ ಬ್ರೇಕ್ಗಳು ಬರ್ತವೆ.
ಇದು AC ಬರಲ್ಲ ಗಾಡಿದು, ನಾನ್ ಎಸಿನ?
ಮತ್ತೆ ಇನ್ನೇನು? AC ಬರುತ್ತೆ ಸರ್.
AC ಬರುತ್ತೆ.
LXI AC ಬರುತ್ತೆ, ಹೌದು ಸರ್.
AC ಬರ್ತದೆ, ಪವರ್ ಸ್ಟೇರಿಂಗ್ ಬರ್ತದ?
ಪವರ್ ಸ್ಟೇರಿಂಗ್ ಬರ್ತದೆ, AC, power steering, AC.
AC, power steering. Sir, extra fitting ಏನು ಮಾಡಿಸಿಲ್ಲ ಗಾಡಿ ಒಳಗಡೆ?
ಹೌದು. ಎಕ್ಸ್ಟ್ರಾ ಫಿಟ್ಟಿಂಗ್ ನಾನೇನು ಮಾಡ್ಸಿಲ್ಲ ಸರ್.
ಮ್ಯೂಸಿಕ್ ಪ್ಲೇಯರ್?
ಶೋರೂಮ್ ಕಂಡೀಷನ್ ಇದೆ ಸರ್. ಮ್ಯೂಸಿಕ್ ಇದೆ ಸರ್, ಪಿಯಾನೋ ಸಿಸ್ಟಮ್ ಇದೆ.
ಮ್ಯೂಸಿಕ್ ಪ್ಲೇಯರ್ ಇದೆಯಾ?
ಹೌದು ಸರ್, ಮ್ಯೂಸಿಕ್ ಪ್ಲೇಯರ್ ಇದೆ.
20 ಬರ್ತದೆ ಸರ್ ಮೈಲೇಜ್ ಗಾಡಿ?
ಸರ್, 23 ಪ್ರೆಸೆಂಟ್ ಬರ್ತದೆ ಸರ್ ಅದು ನನ್ನ ಕೈಯೆಲ್ಲ.
23 ಕೊಡ್ತಿದೆ.
ಹೌದು ಸರ್. ರೆಕಾರ್ಡೆಡ್ ಮೈಲೇಜು, ಟ್ರಿಪ್ಪೇ ಚೇಂಜ್ ಮಾಡಿಲ್ಲ.
ಇಂಜಿನ್ ಕಂಡೀಷನ್ ಚೆನ್ನಾಗಿದೆ ಗಾಡಿ?
ಹೌದು ಸರ್, 42,000 ಓಡಿದೆ ಇಂಜಿನ್, ತುಂಬಾ ಕ್ಲಾಸ್ ಆಗಿದೆ, ಹೌದು ಸರ್.
42. ಡೆಂಟು ಕ್ರಚಸ್ ಏನಿಲ್ಲ ಗಾಡಿ ನೀಟಾಗೈತೆ?
ಇಲ್ಲ ಇಲ್ಲ ಸರ್, ನೀಟ್ ಇದೆ ಸರ್. ಶೋರೂಮ್ ಕಂಡೀಷನ್ ಹೇಗಿದೆ ಅದೇ ತರ ಇದೆ ಸರ್.
ಲೊಕೇಶನ್ ಸರ್ ಗಾಡಿ ಇರೋದು?
ಸರ್, ಕೇಳಿಸ್ತಾ ಇಲ್ಲ.
ಲೊಕೇಶನ್ ಗಾಡಿ ಇರೋದು?
ಸರ್, ಗಾಡಿ ಚಿಕ್ಕಮಂಗ್ಳೂರಲ್ಲಿ ಇದೆ ಸರ್.
ಚಿಕ್ಕಮಗಳೂರು.
ಹೌದು ಸರ್.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟ್ ಇದು?
ಸರ್, ಇದು 2.40 ಸರ್.
2.40. ಲೋನ್ ಏನಾದ್ರು ಐತಾ ಗಾಡಿಗೆ? ನಿಮ್ಮ ಲೋನ್ ಆಗ್ತದ?
ಇಲ್ಲ ಸರ್, ಲೋನ್ ಬೇಕಾದ್ರೆ ಕೊಡ್ತೀನಿ ಸರ್.
ಲೋನ್ ಆಪ್ಷನ್ ಐತೆ?
ಹೌದು ಸರ್.
ಒಂದ್ 2.40.
ಹೌದು ಸರ್.
ಬಂದ್ರೆ ನೆಗೋಷಿಯಬಲ್?
ಬಂದ್ರೆ ಒಂದು 5,000 ನೆಗೋಸಿಯಬಲ್.
ಒಂದ್ 5,000 ಬಿಟ್ಟು ಕೊಡ್ತೀರಾ?
ಹೌದು sir.
Okay sir, update ಮಾಡ್ತೀವಿ ಗಾಡಿ. ನಮ್ಮ ಕಡೆಯಿಂದ ಬಂದ್ರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಅಣ್ಣ.
Okay sir. Okay sir, okay.
Thank you.
Okay okay.